ಪ್ರಭು ನ್ಯೂಸ್ಗೆ ಸ್ವಾಗತ. ಸಿದ್ದರಾಮಯ್ಯ ಸರ್ಕಾರ ಎಲ್ಲ ರಂಗಗಳಲ್ಲಿ ವಿಫಲ: ಶಂಕರ್ ಮಾಡಲಗಿ. ಯಮಕನಮರಡಿ. ಪ್ರಾದೇಶಿಕ ಪಕ್ಷವಾದ ಜಾತ್ಯತೀತ ಜನತಾದಳ ಅಸ್ತಿತ್ವಕ್ಕೆ ಬಂದು 25 ವರ್ಷಗಳು ಪೂರೈಸಿದ ರಾಜ್ಯದಲ್ಲಿ ಏಕೈಕ ಪಕ್ಷವಾಗಿದೆ ಎಂದು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಶಂಕರ್ ಮಾಡಲಗಿ ಅವರು ಹೇಳಿದರು. ಅವರು ದಿನಾಂಕ 14 ಫೆಬ್ರವರಿ 2026ರಂದು ಯಮಕನಮರಡಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬರುವ ಫೆಬ್ರವರಿ 27ರಂದು ವಿಜಯಪುರದಲ್ಲಿ ಜಾತ್ಯತೀತ ಜನತಾದಳದ ಬೃಹತ್ವಾದಂತಹ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಸುಮಾರು 25,000 ಕಾರ್ಯಕರ್ತರು ಹಾಗೂ ಅನೇಕ ಅಭಿಮಾನಿಗಳು ಇದರಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಅದರಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಕಿತ್ತೂರು ಕರ್ನಾಟಕ ವ್ಯಾಪ್ತಿಯ ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಗದಗ, ಉತ್ತರ ಕರ್ನಾಟಕ, ಬೆಳಗಾವಿ ಜಿಲ್ಲೆ, ವಿಜಯಪುರ, ಬಾಗಲಕೋಟೆ ಸೇರಿ ಈ ಮಹತ್ವ ಸಮಾವೇಶ ಇಲ್ಲಿ ನಡೆಯಲಿದೆ ಎಂದು ಹೇಳುತ್ತಾ, ಮಾಜಿ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ತಮ್ಮ ಪ್ರಧಾನಮಂತ್ರಿ ಅವಧಿಯಲ್ಲಿ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಆರಂಭಿಸಲು ಸುಮಾರು 25 ಕಾರ್ಖಾನೆಗಳಿಗೆ ಅನುಮತಿ ನೀಡಿದ್ದರು. ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ದು ಇಲ್ಲಿ ಸ್ಮರಿಸಬಹುದಾಗಿದೆ ಎಂದು ಹೇಳಿದರು. ಜೆಡಿಎಸ್ ಪಕ್ಷಕ್ಕೆ ರೈತರ ಅತಿ ಕಾಳಜಿ ಹೊಂದಿದಂಥ ಪಕ್ಷ, ಅದು ಏಕೈಕ ಪಕ್ಷ ಎಂದರೆ ಜೆಡಿಎಸ್. ಅನೇಕ ಜನಪರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದು, ಈಗ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರು ದೇಶದಲ್ಲಿ 10,000 ವಿದ್ಯುತ್ ಚಾಲಿತ ಬಸ್ಗಳನ್ನು ತರಲಿದ್ದಾರೆ.
ಜಿಲ್ಲೆಯಲ್ಲಿ 20 ಶುಗರ್ ಫ್ಯಾಕ್ಟ್ರಿ ಅಂತ ಏನಾರು ಚಾಲುವಾಗಿದ್ರೆ ದೇವೇಗೌಡ ಅಪ್ಪಾಜಿಯವರು ಕೊಟ್ಟಂಥ ಲೈಸೆನ್ಸ್ಗಳು ಓಪನ್ ಲೈಸೆನ್ಸನ್ನು ಮಾಡಿ ಯಾರು ಸಕ್ಕರೆ ಫ್ಯಾಕ್ಟ್ರಿಗಳನ್ನು ಹಾಕ್ತಾರೆ ಅವರಿಗೆ ವಿದಿನ್ ಕೆಲವೇ ದಿನಗಳಲ್ಲಿ 20 ಲೈಸೆನ್ಸು ಬೆಳಗಾವಿ ಜಿಲ್ಲೆಯನ್ನು ಕೊಟ್ಟಂಥ ಉದಾಹರಣೆ ಕಣ್ಣು ಮುಂದೆ ಇದೆ. ಆಮೇಲೆ ಕುಮಾರಣ್ಣರು ಒಂದು ಟೈಮ್ದಲ್ಲಿ 20 ತಿಂಗಳ ಮುಖ್ಯಮಂತ್ರಿ, ಒಂದು ಟೈಮ್ದಲ್ಲಿ 11ರಿಂದ 12 ತಿಂಗಳ, 13 ತಿಂಗಳ ಮಂತ್ರಿ. ಅಂಥ ಸಮಯದಲ್ಲಿಯೂ ಸಹಿತ ನಮ್ಮ ರಾಜ್ಯದಲ್ಲಿ ರೈತರಿಗೆ ಪರವಾಗಿದ್ದಂಥ ಸರ್ಕಾರ ಇರ್ಬೇಕಂತೇಳಿ.
ಅದರಲ್ಲಿ ನಮ್ಮ ರಾಜ್ಯಕ್ಕೆ 4,500 ಬಸ್ಸುಗಳನ್ನು ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ದಾರೆ. ಆದರೆ ಈಗಿನ ಮುಖ್ಯಮಂತ್ರಿಗಳು ಕುರ್ಚಿಗಾಗಿ ಕಚ್ಚಾಡಿಸುತ್ತಿರುವುದನ್ನು ಗಮನಿಸಿದರೆ ರಾಜ್ಯ ಸರ್ಕಾರ ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ಕುಂಠಿತಗೊಂಡಿವೆ. ಅದರಂತೆ ನೀರಾವರಿ ಯೋಜನೆಗಳು ಸಹಿತ ಕುಂಠಿತಗೊಂಡಿವೆ. ಸರ್ಕಾರಿ ನೌಕರರಿಗೆ ಸರಿಯಾಗಿ ವೇತನ ಸಿಗುತ್ತಿಲ್ಲ. ಗುತ್ತಿಗೆದಾರರು ತಮ್ಮ ಎಲ್ಲ ಬಿಲ್ಲುಗಳಿಗಾಗಿ ಒದ್ದಾಡುತ್ತಿದ್ದಾರೆ. ಇದರಿಂದಾಗಿ ರಾಜ್ಯ ಸರ್ಕಾರವು ವಿಫಲಗೊಂಡಿದೆ ಎಂದು ಶಂಕರ್ ಮಾಡಲಗಿ ಅವರು ಹೇಳಿದರು. ಜಾತ್ಯತೀತ ಜನತಾದಳದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರತಾಪರಾವ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಮಾರುತಿ ಅಷ್ಟಗಿ ಮಾತನಾಡಿ, ಫೆಬ್ರವರಿ 27ರಂದು ವಿಜಯಪುರದಲ್ಲಿ ನಡೆಯಲಿರುವ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ಯಶಸ್ವಿಗೊಳಿಸುವುದರ ಜೊತೆಗೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನೇತೃತ್ವದ ಸರ್ಕಾರ ರಚನೆಯಾಗಲಿದ್ದು, ಮುಂದಿನ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಆಗುತ್ತಾರೆ ಎಂದು ಮಾರುತಿ ಅಷ್ಟಗಿ ಅವರು ಭವಿಷ್ಯ ಹೇಳಿದರು. ಸದರಿ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಾರೇಶ್ ಮಾಲಾಜಿ, ರವಿ ಕುರಾಡೆ, ಜಯಪಾಲ್ ಜಿಂಡ್ರಾಳಿ, ಪರಶುರಾಮ್ ಪಾಟೀಲ್, ವಿಲಾಸ್ ಮಾಂಡೇಕರ್, ರಾಹುಲ್ ಹತ್ತರ್ಕಿ, ಭೀಮಾ ಗುಂಜನಾಳ್, ಸತೀಶ್ ಗುಂಜನಾಳ್, ಸಂತೋಷ್ ಮಾಲಾಜಿ ಸೇರಿದಂತೆ ಅಪಾರ ಜೆಡಿಎಸ್ ಕಾರ್ಯಕರ್ತರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. TEJ PRABHU NEWS, ಯಮಕನಮರಡಿ.
28ಕ್ಕೆ ಬರಲಿ. ನೆಕ್ಸ್ಟ್ ಈ ರಾಜ್ಯದ ಮುಖ್ಯಮಂತ್ರಿ ಆಗೋ ಕುಮಾರಸ್ವಾಮಿ ಅವರು. ನಿತೀಶ್ ಕುಮಾರ್ ಹೆಂಗೆ 10 ಸರಿ ಓತ್ ತಗೊಂಡ್ರು CM ಅಂತ ಹೇಳಿ, 10 ಸರಿ CM ಅಂತ ಹೇಳಿ, ಹಾಗೆ ಇವರು ನನ್ನ ಪ್ರಕಾರ ಒಂದು 10 ವರ್ಷರೇ ಉಳಿತಾರೆ, ಅದ್ರಾಗ ಏನೂ ಸಂಶಯ ಇಲ್ಲ.
ಎಲ್ಲರನ್ನ ಸೇರಿಸಿಕೊಂಡು ಆ ಕಾರ್ಯಕ್ರಮಕ್ಕೆ ಹೋಗುವುದಾಗಿದ್ದು, ಅದಕ್ಕಾಗಿ ಇವತ್ತು ನಮ್ಮ ಈ ಯಮಕನಮರಡಿ ಮತಕ್ಷೇತ್ರದ ಯಮಕನಮರಡಿ ಗ್ರಾಮಕ್ಕೆ ಆಗಮಿಸಿದಂತಹ ಸನ್ಮಾನ್ಯ ಪ್ರತಾಪ್ ರಾವಣ್ಣ ಪಾಟೀಲ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶಂಕರಣ್ಣ ಮಾಡಲಗಿ ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬಂದಂತಹ ಸಮಸ್ತ ನಮ್ಮ ಕಾರ್ಯಕರ್ತರಿಗೆ, ಆತ್ಮೀಯರಿಗೆ ಮತ್ತು ಹಿರಿಯರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರಿ, ಬಂದಂತಹ ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಮ್ಮೆ ವಿನಯಪೂರ್ವಕ ಸ್ವಾಗತವನ್ನು ಕೋರಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಈಗ ಪತ್ರಿಕಾಗೋಷ್ಠಿ ಪ್ರಾರಂಭವಾಗ್ತದೆ.
ಸರ್, ಸರ್, ನೀವು ಮೊಟ್ಟ ಮೊದಲಿಗೆ ಯಮಕನಮರಡಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಪತ್ರಿಕಾ ಮಾಧ್ಯಮದವರನ್ನು ಮೊದಲ ಸ್ವಾಗತವನ್ನು ಮಾಡಿಕೊಂಡು, ನಮ್ಮ 2023ರಲ್ಲಿ ನಮ್ಮ JDS ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಮಾರುತಿ ಅಷ್ಟಗಿ ಅವರೇ ಹಾಗೂ ನಮ್ಮ ನಾಯಕರು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರತಾಪಣ್ಣ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ಏನಂತಂದ್ರೆ, ನಮ್ಮ JDS ಪಕ್ಷ ದೇವೇಗೌಡ ಅಪ್ಪಾಜಿಯವರು ಕಟ್ಟಿ 25 ವರ್ಷ ಆಯಿತು. ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾದೇಶಿಕ ಪಕ್ಷಗಳು ಹುಟ್ಟಿದ್ರು ಭಾಳ ಅಂದ್ರೆ ಕೇವಲ 4 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು, ಅದಕ್ಕಿಂತ ಹೆಚ್ಚು ಯಾವೂ ಮುಂದೆ ಹೋಗಿಲ್ಲ. ಒಂದೇ ಎಲೆಕ್ಷನ್ ಕೊನೆ.